Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಪರ್ಸನ್ ನಿಮಗೆ ಎಷ್ಟು ಆ, ಪ್ರೀತಿ ಮಾಡ್ತಾರೆ ಅಥವಾ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಅಂಡ್ ಇವತ್ತಿನ ಆ, ಒಂದು ಕಾರ್ಡ್ ಶಫಲ್ ಮಾಡುವ ಮುಂಚೆ ನಾನು ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟದ ಆ, ದೈವಗಳನ್ನು, ದೇವರನ್ನು ನೆನೆಸ್ಕೊಂಡು ನಿಮ್ಮ ಪರ್ಸನ್ ಕೂಡ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ, ಓಕೆನಾ? ಅಂಡ್ ಆಲ್ಸೋ ತುಂಬಾ ಜನಕ್ಕೆ ನಿಮ್ಮ ಪರ್ಸನ್ ನೆನಪಿಸ್ಕೊಳ್ತಿದ್ದಾರೆ ಅಂತ ನನಗೆ ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಾ ಇದೆ. ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನು ಒಂದು ಪ್ರೀತಿಯ ಮೆಸೇಜ್ ಸಿಗತ್ತೆ ಅಂತ ಹೇಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಸೊ ಒಂದ್ ಕಾರ್ಡ್ ಆಲ್ರೆಡಿ ಕೆಳಗಡೆ ಬಿತ್ತು. ನಾನಿವತ್ತು ಐದ್ ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ಪಾಪಪ್ ಆಗಿ ಒಂದ್ ಕಾರ್ಡ್ ಆಲ್ರೆಡಿ ಬಿದ್ದಿದೆ, ಜಂಪ್ ಆಗಿದೆ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ ಗೈಸ್. ನಿಮ್ಮ ಒಂದು ಪ್ರಶ್ನೆಗೆ ನಿಮ್ಮ ಪರ್ಸನ್ ನಿಮ್ಮನ್ನ ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳಿ ನೋಡೋ ಅಂತ ಒಂದು ಪ್ರಶ್ನೆಗೆ ನಾನು ಐದ್ ಕಾರ್ಡ್ಸ್ ಮುಖಾಂತರ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ಓಕೆ, ಮೊದಲನೇ ಕಾರ್ಡು ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ ಗೈಸ್. ತುಂಬಾನೇ ಪಾಸಿಟಿವ್ ಇದ್ದಾರೆ ನಿಮ್ಮ ಪರ್ಸನ್ ನಿಮ್ಮ ಮೇಲೆ. ಮೇ ಬಿ ನೀವು ತುಂಬಾನೇ ಚೆನ್ನಾಗಿರ್ಬೋದು ಅಥವಾ ನಿಮ್ಮ ಡ್ರೆಸ್ ಮಾಡ್ಕೊಳ್ಳೋ ಅಂತ ರೀತಿ, ನಿಮ್ಗಿರೋ ಟ್ಯಾಲೆಂಟ್, ನಿಮ್ಮ ಸ್ಕಿಲ್ಸ್ ಎಲ್ಲ ಅವರನ್ನ ತುಂಬಾ ಪಾಸಿಟಿವ್ ತರ ಫೀಲ್ ಮಾಡಿಸ್ತಾ ಇದ್ದಾರೆ, ಓಕೆನಾ? ಹ್ಮ್ ಓಕೆ, ತುಂಬಾನೇ ಜಾಸ್ತಿ ನಿಮ್ಮ ಮೇಲೆ ಪೊಸೆಸಿವ್ ಆಗಿರೋದು ಕಾಣಿಸ್ತಾ ಇದೆ. May be person like you know ಏನೋ ಒಂದು ಸ್ಕಿಲ್ಸ್ ಅವ್ರ ಹತ್ರ ಇಲ್ಲದೆ ಇರೋದು ನಿಮ್ಮ ಹತ್ರ ನೋಡ್ತಾ ಇದ್ದಾರೆ. ಮೇ ಬಿ ನೀವು ತುಂಬಾ ಟ್ಯಾಲೆಂಟೆಡ್ ಆಗಿರ್ಬೋದು, ಅವ್ರಿಗಿಂತ ತುಂಬಾ ಜಾಸ್ತಿ ನಾಲೆಡ್ಜ್ ಇರ್ಬೋದು ಅಥವಾ ತುಂಬಾ ಜಾಸ್ತಿ ಸ್ಪಿರಿಚುವಲಿ ಸ್ಟ್ರಾಂಗ್ ಆಗಿರ್ಬೋದು. ಸೊ ಅದಕ್ಕೆ ನಿಮ್ಮ ಮೇಲೆ ಈ ಪರ್ಸನ್ಗೆ ಖಂಡಿತವಾಗ್ಲೂ ಏನೋ ಒಂಥರ ಪಾಸಿಟಿವ್ನೆಸ್ ಕಾಣಿಸ್ತಾ ಇದೆ. ಅಟ್ the same time ಇಲ್ಲಿ ಯಾರೋ ಒಂದು ಪರ್ಸನ್ ಜಾಸ್ತಿ ಟೈಮ್ ಕೊಡ್ತಾ ಇಲ್ಲ ಅಂತ ಅನ್ಸ್ತಾ ಇದೆ. ಆ ತುಂಬಾನೇ ಜಾಸ್ತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರೋವಂಥದ್ದು, ಒಂಥರ ಸ್ಟಿಂಗಿ, ಒಂಥರ ತುಂಬಾನೇ ಜಾಸ್ತಿ ನಿಮ್ ಮೇಲೆ ಪಾಸಿಟಿವ್ ಆಗಿರುವಂಥದ್ದು. ಅಂಡ್ ಯಾರೋ ಒಬ್ರು ತುಂಬಾನೇ ಜಾಸ್ತಿ ದುಡ್ಡು ಖರ್ಚು ಮಾಡಲ್ಲ ಅನ್ಸುತ್ತೆ. ಯಾರೋ ಒಬ್ರು ನಿಮ್ಮಿಬ್ರಲ್ಲಿ ಒಬ್ರು ತುಂಬಾ ಜಾಸ್ತಿ ಜುಕ್ತನ ಮಾಡೋದು, ಅಮೌಂಟ್ ಸೇವ್ ಮಾಡುವಂಥದ್ದು ಅದೆಲ್ಲ ಮಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ. But other person is spending money ನಿಮ್ಗೋಸ್ಕರ ಸ್ಪೆಷಲಿ. ಅದು ಇದು ತಕ್ಕೊಡೋದು, ಗಿಫ್ಟ್ ತೆಗ್ಸೋದು ಅಥವಾ ಏನೋ ಒಂದು ಕೊಡೋವಂಥದ್ದು ಇದೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಒಬ್ಬ ಪರ್ಸನ್ಗೆ ತುಂಬಾನೇ ಜಾಸ್ತಿ ಮನಿ ಓರಿಯೆಂಟೆಡ್ ಅಥವಾ ಮನಿನ ಜಾಸ್ತಿ ಅರ್ನ್ ಮಾಡ್ಬೇಕು, ಫಿನಾನ್ಸ್ ಪವರು, ಫಿನಾನ್ಸ್ ಇದೆ ಎಲ್ಲ ನಮ್ಮನ್ನ ರೆಸ್ಪೆಕ್ಟ್ ಮಾಡ್ತಾರೆ, ಸ್ಟೇಟಸ್ ತುಂಬಾ ಇಂಪಾರ್ಟೆಂಟು. ಸೊ ಈ ತರ ಒಂದ್ ಸ್ವಲ್ಪ ಮನಿ ಓರಿಯೆಂಟೆಡ್ ಇರುವಂತದ್ದು ಅಥವಾ ಮನಿ ಮೈಂಡ್ ಸೆಟ್ ಇದ್ದಾರೆ. ಅಂಡ್ ಎಲ್ಲದಕ್ಕಿಂತ ಜಾಸ್ತಿ ನಿಮ್ಮಲ್ಲಿ ತುಂಬಾ ಪಾಸಿಟಿವ್ ಇದ್ದಾರೆ. ಯಾವುದೋ ಒಂದು ಶಕ್ತಿ ಅಥವಾ ನೀವು ತುಂಬಾ ಸೂಪರ್ ಪರ್ಸನ್ ಆಗಿರ್ಬೋದು. ಸೊ ಹಾಗಾಗಿ ನಿಮ್ಮ ಮೇಲೆ ತುಂಬಾನೇ ಜಾಸ್ತಿ ಪಾಸಿಟಿವ್ ಆಗಿರೋದು ಕಾಣಿಸ್ತಾ ಇದೆ ಇಲ್ಲಿ. So next card nine of cups ಬಂದಿದೆ. ಸೊ ಮೇ ಬಿ ಈ ಪರ್ಸನ್ ನೈನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಮೇ ಬಿ ತುಂಬಾನೇ ಜಾಸ್ತಿ ಸೋಷಿಯಲೈಸ್ ಆಗೋಕೆ ಇಷ್ಟಪಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅಥವಾ ನಿಮ್ ಜೊತೆ ಇದ್ದಾಗ ಅವ್ರಿಗೇನೋ ಒಂಥರ ವಿಶ್ ಫುಲ್ಫಿಲ್ಮೆಂಟ್ ಆಗೋ ತರ ಫೀಲ್ ಆಗತ್ತೆ ಅಂತ ಅನ್ಸುತ್ತೆ. ಆ ಏನೋ ಒಂದು ಕೆಲವೊಂದಷ್ಟು ಜನಕ್ಕೆ ಇದು ಹೊಸ ರಿಲೇಶನ್ಶಿಪ್ ಇರ್ಬೋದು, ನೀವು ರೊಮ್ಯಾನ್ಸ್ ಆ ತರ ಕೂಡ ಕಾಣಿಸ್ತಾ ಇದೆ. ಆ ಏನೋ ಒಂದು ಮಾಡ್ತಾ ಇದೀರಾ ಲವ್ ಅಲ್ಲಿ, ಏನೋ ಒಂದು ವಿಷಯ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಆ ಪರ್ಸನ್ಗೆ ಆ ವಿಷಯ like you know it's like ತುಂಬಾನೇ ಖುಷಿ ಪಡ್ತಾ ಇದ್ದಾರೆ ನಿಮ್ ಜೊತೆ ಇದ್ದಾಗ. ತುಂಬಾನೇ ವಿಶ್ ಫುಲ್ಫಿಲ್ಮೆಂಟ್ ಆಯ್ತೇನೋ, ನಾನು ಅನ್ಕೊಂಡಿರುವಂತ ಪರ್ಸನ್ ನನಗೆ ಸಿಕ್ಬಿಟ್ರೇನೋ ಅನ್ನೋ ತರ ಏನೋ ಒಂದು ಹ್ಯಾಪಿ ಅಥವಾ ಏನೋ ಒಂದು ಖುಷಿ ಅವ್ರಿಗೆ ಒಂಥರ ಫುಲ್ ಹಾರ್ಟ್ ಹ್ಯಾಪಿ ಆಗಿರುವಂತದ್ದು ಕಾಣಿಸ್ತಾ ಇದೆ. ನಿಮ್ ಜೊತೆ ಇದ್ರೆ ಏನೋ ಒಂಥರ ಇಂಡಿಪೆಂಡೆನ್ಸ್ ಸಿಕ್ಕೋ ತರ ಅಥವಾ ತುಂಬಾ ಸ್ವತಂತ್ರವಾಗಿರೋ ತರ, ತುಂಬಾ ಹೆಲ್ಪ್ ಮಾಡ್ತೀರಾ ನೀವು ಅನ್ನೋ ತರ ನೋಡ್ತಾ ಇದ್ದಾರೆ ನಿಮ್ ಕಡೆ, ತುಂಬಾ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. ಸೆಲೆಬ್ರೇಷನ್ ಜೊತೆ ನೀವು ಸಿಕ್ಬಿಟ್ರಂತೂ ತುಂಬಾ ಸೆಲೆಬ್ರೇಟ್ ಪಾರ್ಟಿ ಮೋಡಿಗೆ ಹೋಗ್ಬಿಡ್ತಾರೆ ಅಂತ ಅನ್ನಿಸ್ತಾ ಇದೆ. Yes, it's a good relationship. ಇಬ್ರು ಒಬ್ರಿಗೊಬ್ರು ಕನೆಕ್ಟ್ ಆಗಿರೋದು ಕಾಣಿಸ್ತಾ ಇದೆ. And also it's a positive card. And hmm ತುಂಬಾನೇ ಜಾಸ್ತಿ ನಿಮ್ ಜೊತೆ ಪಾರ್ಟಿ ಮಾಡೋಕ್ಕಿರ್ಬೋದು ಅಥವಾ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಿರ್ಬೋದು ಅಥವಾ ಬೇರೆ ಬೇರೆ ಜಾಗಗಳಿಗೆ ಹೋಗುವಂಥದ್ದು, ಆ ತರ ತುಂಬಾ ಪಾಸಿಟಿವ್ ಆಗಿ ಇರೋದಕ್ಕೂ ಟ್ರೈ ಮಾಡ್ತಾರೆ. At the same time again possessive possessive ಇದ್ದಾರೆ. ನಿಮ್ ಇನ್ ಕೇಸ್ ನೀವೇನಾದ್ರು ಅವ್ರಿಗಿಂತ ಚೆನ್ನಾಗಿದ್ರೆ ನೋಡೋದಕ್ಕೆ ಅಥವಾ ತುಂಬಾನೇ ಜಾಸ್ತಿ ಚೆನ್ನಾಗಿ ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಮೇಲೆ ಒಂದ್ ಕಣ್ಣಿಟ್ಟಿರ್ತಾರೆ, ಏನಪ್ಪಾ ಅಂತ ಹೇಳಿ ಸ್ವಲ್ಪ ಹೊಟ್ಟೆ ಉರಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಮ ಪರ್ಸನ್ ಕಡೆಯಿಂದ. ಅಂಡ್ ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಓಕೆ, ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಸೊ ಈ ಪೇಜ್ ಆಫ್ ಪೇಜ್ ಅಂತ ಹೇಳಿದ್ರೆ it's like Young, ಓಕೆನಾ? ಇಬ್ರು ಮೋಸ್ಟ್ಲಿ ಯಂಗ್ ಎನರ್ಜಿ ಇರುವಂತವ್ರು ಅಥವಾ young thirty two like twenty two thirty thirty five ಆ ತರ ಏಜ್ ಒಳಗಡೆ ಇರುವಂತವ್ರು ಆಗಿರ್ಬೋದು. ಸೊ ಒಂದು ಬಂದ್ಬಿಟ್ಟು ನೀವು ತುಂಬಾ ಚಿಕ್ಕವರು ಅಥವಾ ಅವ್ರಿಗಿಂತ ಚಿಕ್ಕವರು ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದಾರೆ. ಅಂಡ್ ತುಂಬಾ ಜಾಸ್ತಿ ನನಗೆ ಎಕ್ಸ್ಪೀರಿಯನ್ಸ್ ಇರ್ಬೋದು ಅನ್ನೋ ತರ ಕೂಡ ಈ ವ್ಯಕ್ತಿ ಫೀಲ್ ಮಾಡ್ತಿರ್ಬೋದು. ಅಥವಾ ಈ ವ್ಯಕ್ತಿ ಕಡೆಯಿಂದ ಏನಾದ್ರೂ ಇನ್ ಕೇಸ್ ನೀವೇನಾದ್ರೂ ಕಮ್ಯುನಿಕೇಶನ್ ಬ್ಲಾಕ್ ಆಗಿ ದೂರ ದೂರ ಆಗಿದ್ದು ಅಥವಾ ಏನಾದ್ರೂ ಒಂದ್ ಬ್ರೇಕ್ ತಗೊಳ್ತಾ ಇದ್ದು ಈ ವ್ಯಕ್ತಿ ಕಾಲ್ ಮಾಡ್ತಾರಾ ಕಾಲ್ ಮಾಡ್ತಾರಾ ಅಂತ ಹೇಳಿ ನೋಡ್ತಾ ಇದ್ರೆ ನೀವು ಡೆಫಿನೆಟ್ಲಿ ಇಲ್ಲಿ ಒಂದು ಫೋನ್ ಕಾಲು, ಮೆಸೇಜು ಅಥವಾ ಮೇಲೋ ಏನೋ ಒಂದು ಬರುವಂತದ್ದು ಇದೆ. It's about news, ಯಾವ್ದೋ ಒಂದು ವಿಷಯದ ಸಲುವಾಗಿ ಇವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದು ಅಥವಾ ಕಮ್ಯುನಿಕೇಟ್ ಮಾಡೋದು ಕಮ್ಯುನಿಕೇಟ್ ಮಾಡೋದು ಕಾಣಿಸ್ತಾ ಇದೆ.
ಹ್ಮ್ ಓಕೆ, ಏನೋ ಒಂದು ಆಫರ್ ತಗೊಂಡ್ ಬರ್ತಾರೆ, ಓಕೆನಾ? ನಿಮ್ ಜೊತೆ ಮಾತಾಡೋದಂದ್ರೆ ತುಂಬಾ ಇಷ್ಟ ಅಂತ ಅನ್ಸುತ್ತೆ ಇವ್ರಿಗೆ. ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ತುಂಬಾ ಟಾಕೆಟಿವ್ ಪರ್ಸನ್ ಅಂತ ಕೂಡ ಇವರು ಫೀಲ್ ಮಾಡ್ತಾ ಇದ್ದಾರೆ. ನಿಮ್ ಜೊತೆ ಮಾತಾಡ್ತಿದ್ರೆ ಅವ್ರಿಗೆ ಟೈಮ್ ಹೋಗೋದೇ ಕಾಣಿಸಲ್ಲ. ನಿಮ್ಮ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಫೀಲ್ ಮಾಡ್ತಾರೆ. ಅಂಡ್ ನೋಡೋದಕ್ಕೂ ತುಂಬಾ ಸುಂದರವಾಗಿರುವಂತವ್ರು. At present like you know ನೀವಂದ್ರೆ like may be ತುಂಬಾನೇ ಬೇಗ ಅಟ್ರಾಕ್ಟ್ ಆಗುವಂತವ್ರು, ತುಂಬಾ ಜಾಸ್ತಿ ನಿಮ್ಮಲ್ಲೇ ಒಂದು ಆ, ಏನೋ ಒಂದು ಅಟ್ರಾಕ್ಷನ್ ಅನ್ನೋದು ಅವ್ರಿಗೆ ಕಾಣಿಸುತ್ತೆ ಅಂತ ಅನ್ಸುತ್ತೆ. Okay, and at the same time ಈ ಪರ್ಸನ್ ಯಾವ ತರ ಅಂದ್ರೆ ಬಹಳಷ್ಟು ಜನನ ಮೀಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಬೇಗನೆ ಬೇಜಾರಾಗ್ಬಿಡ್ತಾರೆ ಅಂತ ಅನ್ಸುತ್ತೆ. ಬೇಗ ಜಗಳಗಳು, ಮನಸ್ತಾಪಗಳು ಸೇಮ್ ಅಲ್ ಅದು ಕೂಡ ಇಲ್ಲಿ ರಿಪೀಟ್ ಆಗ್ತಾ ಇದೆ. ಮೇ ಬಿ ಇದು ಪಾಸಿಟಿವ್ನೆಸ್ ಇಂದ ಕೂಡ ಆಗಿರ್ಬೋದು, ಮೀಟ್ ಆಗೋದು ಮತ್ತೆ ಬೇಗ ಬೇಜಾರಾಗುವಂಥದ್ದು ಅಥವಾ ಜಗಳಗಳು, ಮನಸ್ತಾಪಗಳು ಈ ತರ ಕೂಡ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಪರ್ಸನ್ ಕಡೆಯಿಂದ ಒಂದು ಫೋನ್ ಕಾಲ್ ಬರೋವಂಥದ್ದು ಡೆಫಿನೆಟ್ಲಿ ಆಗತ್ತೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಕಪ್ಸ್ ಬರ್ತಾ ಇದೆ. ಓಕೆ, ಕಪ್ಸ್ ಕಪ್ಸ್ ಇವತ್ತು ಜಾಸ್ತಿ ರಿಪೀಟ್ ಆಗ್ತಾ ಇದೆ. ಮೇ ಬಿ ಈ ಪರ್ಸನ್ ತುಂಬಾನೇ ಜಾಸ್ತಿ ಲೈಕ್ ಏನೋ ನೈಟ್ ಆಫ್ ಕಪ್ಸ್ ಅಂತ ಹೇಳಿದ್ರೆ it's combination of fire and water. ಕೆಲವೊಂದ್ಸರಿ ಆ, ತುಂಬಾ ಜೋರಾಗಿರೋದು, ಕೆಲವೊಂದ್ಸರಿ ಶಾಂತವಾಗಿ ತಣ್ಣಗಾಗ್ಬಿಡೋದು, ತನ್ನೇ ತಾವು ತಾನು ಹೀರೋ ಅಂತ ಹೇಳಿ ಫೀಲ್ ಮಾಡ್ಕೊಳ್ಳೋವಂಥದ್ದು, ಅಥವಾ ಹೀರೋಯಿನ್ ಏನೋ ಒಂದು ನಾವೇ ನಟ ನಟಿಯರು, ತುಂಬಾ ನಾಯಕ ನಾಯಕಿಯರು ಅಂತ ಫೀಲ್ ಮಾಡುವಂಥದ್ದು. And at the same time ತುಂಬಾ ಸೆನ್ಸಿಟಿವ್ ಇರುವಂತದ್ದು ಕೂಡ ಕಾಣಿಸ್ತಾ ಇದೆ. ಬೇಗನೆ ಅಫೆಂಡ್ ಆಗ್ಬಿಡುವಂಥದ್ದು, ಏನಾದ್ರು ಅಂದ್ರೆ ಬೇಗ ಅಪ್ಸೆಟ್ ಆಗುವಂಥದ್ದು ಈಸಿಯಾಗಿ, ಅದು ಕೂಡ ಕಾಣಿಸ್ತಾ ಇದೆ. ಅಟ್ ಸಮ್ ಪಾಯಿಂಟ್ ತುಂಬಾ ನೈಸ್ ಆಗಿರ್ತಾರೆ, ಸಡನ್ ಆಗಿ ಏನಾದ್ರೂ ಆಯ್ತು ಅಂದ್ರೆ ಚೇಂಜ್ ಆಗ್ಬಿಡ್ತಾರೆ. ಈ ತರ ಒಂದು ಪರ್ಸನಾಲಿಟಿ ಕೂಡ ಕಾಣಿಸ್ತಾ ಇದೆ. ನಿಮ್ ಪರ್ಸನ್ಗೂ ಅನ್ಸ್ಬೋದು, ಏನಪ್ಪಾ ಇವರು ಸ್ವಲ್ಪ ಟೈಮ್ ಈ ತರ ಇರ್ತಾರೆ, ಸ್ವಲ್ಪ ಟೈಮ್ ಸಡನ್ ಆಗಿ ಚೇಂಜ್ ಆಗ್ಬಿಡ್ತಾರಲ್ಲ ಅನ್ನೋದು ಕೂಡ ಕಾಣಿಸ್ತಾ ಇದೆ. ನೀವು ಎಮೋಷನಲಿ ತುಂಬಾ ಸ್ವಲ್ಪ ವೀಕ್ ಇದ್ದೀರಾ ಅಂತಾನು ಗೊತ್ತು ನಿಮ್ ಪರ್ಸನ್ಗೆ. Love interest, okay, may be ಪರ್ಸನ್ಗೆ ಒಂದಕ್ಕಿಂತ ಜಾಸ್ತಿ ಅವ್- ಆ, ಇದು ಆಪ್ಷನ್ಸ್ ಇರ್ಬೋದು ಅಂತ ಕೂಡ ನಿಮ್ ಪರ್ಸನ್ ಯೋಚನೆ ಮಾಡ್ತಿದ್ದಾರೆ ನಿಮ್ ಬಗ್ಗೆ. ನಿಮ್ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ನೀವು ಲೈಕ್ ಇರೋ ಇರೋ ರೀತಿ ಅಥವಾ ನಿಮ್ ನಿಮ್ಗೆ ಇರೋಷ್ಟು ಚಾರ್ಮಿಂಗ್, ನೀವಿರೋ ಬ್ಯೂಟಿಫುಲ್ಗೆ ನಿಮ್ಮ ನೋಡಿದ ತಕ್ಷಣ ತುಂಬಾ ಜನ ಅಟ್ರಾಕ್ಟ್ ಆಗುವಂಥದ್ದು, ಅಥವಾ ಲೈಕ್ ಏನೋ ತುಂಬಾ ಜನ ನಿಮ್ಗೆ ಬಂದ್ಬಿಟ್ಟು ಲವ್ ಆಫರ್ ಮಾಡೋದು, ಇದೆಲ್ಲ ನಡೆಯುತ್ತೆ ಮೋಸ್ಟ್ಲಿ ಇವ್ರ ಜೀವನದಲ್ಲಿ ಅಂತ ಹೇಳಿ ಅನ್ಸ್ತಾ ಇದೆ ಅವರಿಗೆ. ಅಂಡ್ ಆಲ್ಸೋ ಲೈಕ್ ಯುನೋ ತುಂಬಾನೇ ಓಕೆ ಪ್ರಪೋಸಲ್ಸ್ ಅದು ಕೂಡ ಕಾಣಿಸ್ತಾ ಇದೆ. ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ನಿಮ್ ಜೊತೆ ಅನ್ನೋದು ಕೂಡ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ಆ ತುಂಬಾ ವಿಷಯಗಳನ್ನ ಹೇಳ್ಬೇಕು ಅಂತ ಇವ್ರ ಮನ್ಸಲ್ಲಿ ಇದೆ, ಬಟ್ ಹೇಳುವಾಗ ಇವರು ಫೇಲ್ ಆಗ್ಬಿಡ್ತಾರೆ. ಅಂದ್ರೆ ಲೈಕ್ ಡಿಲಿವರ್ ಮಾಡುವಾಗ ಅವರಿಗೆ ಗೊತ್ತಾಗಲ್ಲ ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿ.
ನಿಮ್ಮನ್ನ ಮೀಟ್ ಮಾಡೋಕ್ಕಿಂತ ಮುಂಚೆ ನೂರ ಎಂಟು ಐಡಿಯಾಗಳನ್ನ ಲೀಸ್ಟ್ ಅಲ್ಲಿ ಬರ್ಕೊಂಡಿರ್ತಾರೆ. ಇದ್ ಮಾಡ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕಂತ ಹೇಳಿ. ನಿಮ್ಮನ್ನ ಮೀಟ್ ಆದ ತಕ್ಷಣ ಅವ್ರಿಗೆ ಏನು ತಲೆ ಓಡಲ್ಲ, ಝೀರೋ, ಏನು ಆಕ್ಷನ್ ತಗೊಳ್ಳಲ್ಲ. ಅಂಡ್ ಆಲ್ಸೋ ಟೈಮ್ಸ್ ಏನು ನನ್ ಜೊತೆ ಏನಾದ್ರು ಫ್ಲರ್ಟ್ ಮಾಡ್ತಿದಾರ ಇವರು ಅಂತ ಕೂಡ ಅವ್ರಿಗೆ ಕೆಲವೊಂದ್ಸತಿ ಡೌಟ್ ಬರುವಂತ ಚಾನ್ಸಸ್ ಇದೆ. ಕೆಲವೊಂದ್ಸತಿ ಡೌಟ್ ಕೂಡ ಪಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ ನಂಗಿಲ್ಲಿ. ಹಾ, very nice card. Last card ಬಂದ್ಬಿಟ್ಟು the magician ಬಂದಿದೆ. ಡೆಫಿನೆಟ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನ ಒಂಥರ ಮೆಜಿಷಿಯನ್ ತರ ನೋಡ್ತಾ ಇದ್ದಾರೆ. ತುಂಬಾನೇ ಅಟ್ರಾಕ್ಟ್ ಮಾಡ್ತೀರಾ ಅಂತ ಅನ್ಸುತ್ತೆ. And in real in real you are a magician. I think ನೀವು ತುಂಬಾನೇ ಬುದ್ಧಿವಂತರು ಅನ್ಸತ್ತೆ. You are like magician. ಎಲ್ಲಾರನ್ನೂ ಅಟ್ರಾಕ್ಟ್ ಮಾಡುವಂಥದ್ದು, ಎಲ್ಲಾರ ಜೊತೆ ಚೆನ್ನಾಗಿರುವಂಥದ್ದು, ಯಾರನ್ನ ಹೆಂಗ್ ಮಾತಾಡ್ಸ್ಬೇಕು ಅಂತ ಗೊತ್ತಿರುವಂತವ್ರು. ಲೈಕ್ you know ಎಲ್ಲಾ ಸ್ಕಿಲ್ಸು ಗೊತ್ತು, ಎಲ್ಲಾ ಕಲೆಗಳು ಗೊತ್ತು ನಿಮಗೆ. ಒಂದ್ ಕಲ್ ಕೊಟ್ಟಿ ಇದನ್ನ ವ್ಯಾಪಾರ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ಆ ಕಲ್ಲನ್ನ ದುಬಾರಿ ಬೆಲೆಗೆ ಮಾರಾಟ ಮಾಡ್ಕೊಂಡು ಬರ್ತೀರಾ ಅಂತ ಅನ್ಸುತ್ತೆ. ನಿಮ್ಗೆ ನಿಮ್ದೇ ಆದ ಒಂದು ಪ್ಯಾಷನ್ಸ್ ಇದೆ, ಡ್ರೆಸ್ ಸೆನ್ಸ್ ಇದೆ, ತುಂಬಾನೇ ಜಾಸ್ತಿ ಬುದ್ಧಿ ಓಡಿಸ್ತೀರಾ. ನಿಮ್ಮ ಮ್ಯಾನಿಫೆಸ್ಟೇಷನ್ ಎನರ್ಜಿ ತುಂಬಾ ಚೆನ್ನಾಗಿದೆ. ನೀವೇನಾದ್ರೂ ಅನ್ಕೊಂಡ್ರೆ ಸಡನ್ ಆಗಿ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಅದನ್ನು ಕೂಡ ಲೈಕ್ ಯುನೋ ಯೂನಿವರ್ಸ್ ನಿಮ್ಮನ್ನ ಬ್ಲೆಸ್ ಮಾಡ್ತಿರೋದು, ಅಬಂಡೆನ್ಸ್ ಕೊಡ್ತಿರೋದು, ಅಥವಾ ದೇವ್ರು ನಿಮ್ಮನ್ನ ಬ್ಲೆಸ್ ಮಾಡ್ತಿರೋದು, ನಿಮಗೆ ಜಾಸ್ತಿ ಹಣಕಾಸು, ಐಶ್ವರ್ಯ, ಅಂತಸ್ತು, ಬ್ಯೂಟಿ ಇದೆಲ್ಲ ಕೊಟ್ಟಿರೋದ್ರಿಂದ ನಿಮ್ಮ ಪರ್ಸನ್ಗೆ ನಿಮ್ಮನ್ನ ನೋಡಿದಾಗೆಲ್ಲ ಏನಪ್ಪಾ ಇವ್ರು ಇಷ್ಟೊಂದ್ ಬ್ಲೆಸ್ಡು, ಇಷ್ಟೊಂದ್ ಎಲ್ಲ ಇದೆ ಇವ್ರ ಹತ್ರ, ಒಂಥರ ನಿಮ್ಮನ್ನ ನೋಡಿದ್ರೇನೆ ಅದು ಒಂಥರ ಏನೋ ಒಂದ್ ಮಾಯೆ, ಒಂದು ಮೆಜಿಷಿಯನ್ ತರ ಫೀಲ್ ಮಾಡ್ತಾರೆ, ಓಕೆನಾ? ಅಂಡ್ ತುಂಬಾನೇ ಜಾಸ್ತಿ ಸ್ಕಿಲ್ಸ್ ಇದೆ ನಿಮ್ಗೆ. You are a skilled person, every you know everything. ಆ ತರ ಕೂಡ ಅವರಿಗೆ ಗೊತ್ತು, ಎಲ್ಲ ಗೊತ್ತಿದೆ ನಿಮಗೆ. ಏನು ಗೊತ್ತಿಲ್ಲ ತರ ಕಾಣಿಸಿದ್ರು ಕೂಡ ಎಲ್ಲ ಗೊತ್ತಿದೆ, ಎಲ್ಲ ವಿದ್ಯೆಗಳು ಗೊತ್ತಿದೆ ನಿಮಗೆ, ಎಲ್ಲ ಎನರ್ಜಿನೂ ಕೂಡ ನಿಮ್ಮ ಹತ್ರ ಇದೆ. ಒಂಥರ ಫೈರ್, ವಾಟರ್, ಗಾಳಿ, ಎಲ್ಲ ಏರ್, ಎಲ್ಲ ಎನರ್ಜಿನೂ ಇದೆ ನಿಮ್ಮ ಹತ್ರ. ಅಂಡ್ you know ನಿಮ್ ಸ್ಕಿಲ್ಸ್ ನ ನೀವು ಯಾವಾಗ ಯಾವಾಗ ಯೂಸ್ ಮಾಡ್ಬೇಕು ಅನ್ನೋದು ಕೂಡ ಗೊತ್ತಿದೆ. ಅದು ನಂತರ ಟೂಲ್ಸ್ ತರ ನೀವು ಯೂಸ್ ಮಾಡ್ತೀರಾ ಅನ್ನೋದು ಕೂಡ ಈ ಪರ್ಸನ್ಗೆ ಕ್ಲಿಯರ್ ಆಗಿ ಗೊತ್ತು. You are born with blessing ಅಂತ ಹೇಳ್ತಾರಲ್ಲ, ಆ ತರ ಇವರು ಫೀಲ್ ಮಾಡ್ತಾ ಇದಾರೆ. ಎಕ್ಸಲೆಂಟ್ ಕಮ್ಯುನಿಕೇಶನ್ ನಿಮ್ದು, ನಿಮ್ಮ ಕಮ್ಯುನಿಕೇಶನ್ ಬ್ಯೂಟಿಫುಲ್ ಆಗಿದೆ. ಸೊ ಅದರಿಂದ ತುಂಬಾ ಜನ ನಿಮ್ಮ ಮಾತಿಗೆ ಕೂಡ ಮಾರಿ ಹೋಗ್ತಾರೆ ಅಂತ ಅನ್ನಿಸ್ತಾ ಇದೆ ನಂಗೆ ಇಲ್ಲಿ. ಸೊ ಡೆಫಿನೆಟ್ಲಿ ನಿಮ್ಮ ಪರ್ಸನ್ ಕೂಡ ಅದೇ ರೀತಿ ಅವರು ಕೂಡ ಮಾಡಿ ಹೋಗಿರ್ಬೋದು, ಮಾರಿ ಹೋಗಿರ್ಬೋದು. ಕೆಲವೊಂದ್ಸರಿ ನೀವು ಸುಳ್ಳು ಹೇಳ್ತೀರಾ ಅಂತ ಕೂಡ ಅನ್ಸ್ತಾ ಈ ಪರ್ಸನ್ಗೆ ಅನ್ಸುತ್ತೆ. ಬಟ್ ಸ್ಟಿಲ್ ಅದು ಅವರು ಅದನ್ನ ಇಷ್ಟಪಟ್ಟು ಕೇಳಿಸ್ಕೊತಾರೆ. ನೋ ಡೌಟ್ ನಿಮ್ಗೆ ಅವರು ಅಟ್ರಾಕ್ಟ್ ಆಗಿದ್ದಾರೆ, ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮ್ಮನ್ನ ತುಂಬಾ ಬುದ್ಧಿವಂತರು ಅನ್ನೋ ತರ ಫೀಲ್ ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಚಾರ್ಮಿಂಗ್, ಅಟ್ರಾಕ್ಷನ್ ಎಲ್ಲ ಇದೆ. ಕೆಲವೊಂದು ಪೊಸೆಸಿವ್ ಇದೆ, ಕೆಲವೊಂದ್ಸರಿ ಡೌಟು ಇದೆ, ಎಲ್ಲ mixed feeling energy guys. Hopefully ನೋಡಿ ಈ ಎನರ್ಜೀಸ್ ಎಲ್ಲ ನಿಮಗೆ ರೆಸೊನೇಟ್ ಆಗ್ತಿದೆ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಅಂಡ್ ಈ ಒಂದು ರೀಡಿಂಗ್ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಓ, ನೀವು ತುಂಬಾ ಎಂಜಾಯ್ ಮಾಡಿದ್ರಿ ಈ ರೀಡಿಂಗ್ ನ ಅಂತ ಹೇಳಿ ಅನ್ಕೊಂಡು ಈ ಒಂದು ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ಚಾನೆಲ್ ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಮತ್ತೆ ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. Until that, keep watching triple seven Kannada Tarot Reading. Thank you so much guys. Thank you.